ನಮ್ಮ Bhim Army ಚಿತ್ತಾಪುರ ತಾಲೂಕದಲ್ಲಿ, ಗುಲ್ಬರ್ಗ ಜಿಲ್ಲೆಯ ಚಿತ್ತಾಪುರ ತಾಲೂಕದಲ್ಲಿ Bhim Army ಕೂಡ ಪಥಸಂಚಲನ ಮಾಡಲು ಇಚ್ಛಿಸಿದೆ. ಹೀಗಾಗಿ ಪಥಸಂಚಲನ ಮಾಡಲು ನಮಗೆ ಇನ್ನೂ ಅವಕಾಶ ಕೊಟ್ಟಿಲ್ಲ. ಈ ವಿಚಾರ ಇವತ್ತು ಕೋರ್ಟಲ್ಲಿ ಇತ್ತು. ಇವತ್ತು ಡಿ ಸಿ ಕೋರ್ಟಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಎರಡು ಗಂಟೆ ಮೇಲೆ. ಸೊ ಆದ್ದರಿಂದ ಇವಾಗ ನಾವು ನಿನ್ನೆ ಪೊಲೀಸ್ ಡಿ ಜಿ ಮತ್ತು I G P doctor N A Saleem sir ಅವರಿಗೆ ನಾವು ನಮಗೂ ಅನುಮತಿ ಕೊಡ್ಬೇಕಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಅದೇನಪ್ಪ ಅಂತ ಹೇಳಿದ್ರೆ, ಪಥಸಂಚಲನ ಸಮಯದಲ್ಲಿ ನಾವು ಐದು ವಸ್ತುಗಳನ್ನು ತೆಗೆದುಕೊಂಡು ಪಥಸಂಚಲನ ಮಾಡಲು ನಾವು ಇಷ್ಟಪಟ್ಟಿದ್ದೀವಿ. ಮೊದಲನೇದಾಗಿ ನಮ್ಮ ಸಂವಿಧಾನ ಪೀಠಿಕೆಯ ಪ್ರತಿ, ಎರಡನೇದು ನೀಲಿ ಶಾಲು ಹಾಕೊಂಡು, ಜೊತೆಗೆ ಬಿದಿರಿನ ಕೋಲು ಕೈಯಲ್ಲಿ ಹಿಡ್ಕೊಂಡು, ಅಥವಾ ಬಿದಿರಿನ ಕೋಲು ಇಲ್ಲ ಅಂತಂದ್ರೆ ಅಥವಾ ಕೈಯಲ್ಲಿ ಖಡ್ಗ ಅಥವಾ ತಲವಾರು, ಮತ್ತೆ ಅದು ಇಲ್ಲ ಅಂತಂದ್ರೆ ಬಂದೂಕು, ಪರವಾನಗಿ ಬಂದೂಕುಗಳನ್ನು ಹಿಡ್ಕೊಂಡು ನಮಗೂ ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಮಾಡಲು ನಾವು ಅವಕಾಶ ಕೇಳಿದ್ದೀವಿ. ಈ ವಿಚಾರವಾಗಿ ಸರ್ಕಾರ ನಮಗೆ Bhim Army ಸಂಘಟನೆಗೆ ಚಿತ್ತಾಪುರಲ್ಲಿ ನವೆಂಬರ್ ಎರಡನೇ ತಾರೀಕು ಪಥಸಂಚಲನ ಮಾಡಲು ಅವಕಾಶ ಕೊಡಬೇಕು. ಯಾಕೆಂತ ಹೇಳಿದ್ರೆ, ಇಲ್ಲಿ ಆರ್ ಎಸ್ ಎಸ್ ಸಂಘಟನೆ ಉದ್ದೇಶಪೂರ್ವಕವಾಗಿ ಒಬ್ಬ ದಲಿತ ಆ, ಮಂತ್ರಿ ಇದ್ದಾರೆ, ಅವರನ್ನ ಹೆದರಿಸುವ ಬೆದರಿಸುವ ತಂತ್ರವನ್ನ ಮಾಡ್ತಾ ಇದೆ ಈ ಆರ್ ಎಸ್ ಎಸ್ ಸಂಘಟನೆ. ಇದಕ್ಕೆ ನಾವು ಬೆಂಬಲವಾಗಿ ಒಬ್ಬ ಮಂತ್ರಿಯವರನ್ನ ಹೆದರಿಸುವ ಬೆದರಿಸುವ ಕೆಲಸಗಳು, ಆಮೇಲೆ ಸರ್ಕಾರದ ಕೆಲಸಗಳಿಗೆ ಅಡೆತಡೆ ಮಾಡಿ, ಸರ್ಕಾರ ಏನ್ ಹೇಳಿದೆ, ಸರ್ಕಾರ ಕೇವಲ ಎಲ್ಲೇ ಕಾರ್ಯಕ್ರಮ ಮಾಡೋದಾಗಿದ್ರೆ ನೀವು ಅನುಮತಿ ತೆಗೆದುಕೊಂಡು ಸರ್ಕಾರಿ ಜಾಗಗಳಲ್ಲಿ ಮಾಡೋದಾದ್ರೆ ಅನುಮತಿ ತೆಗೆದುಕೊಂಡು ಮಾಡಿ ಅಂತ ಹೇಳಿದೆ. ಇವರಿಗೆ ಅನುಮತಿ ತೆಗೆದುಕೊಂಡು ಅಂತ ಹೇಳಿದ್ದಕ್ಕೆ ನಾವು ನಿಮ್ಮ ಕ್ಷೇತ್ರಕ್ಕೆ ಬರ್ತೀವಿ ಅಂತ ಹೇಳ್ತಾರಲ್ಲ, ಇದು ಆರ್ ಎಸ್ ಎಸ್ ನ ಉದ್ದಟತನ. ಈ ಆರ್ ಎಸ್ ಎಸ್ ಸಂಘಟನೆ ನೂರು ವರ್ಷ ಪೂರೈಸಿದೆ, ನೂರು ವರ್ಷ ಪೂರೈಸಿದೆ, ಆದ್ರೆ ಇನ್ನೂ ಕೋಲು ಹಿಡ್ಕೊಂಡೇ ಹೋಗ್ತಾ ಇದೆ. ಈ ಆಧುನಿಕ ಯುಗದಲ್ಲಿ ನವಯುವಕರಿಗೆ ಒಂದು ಒಳ್ಳೆ ಬುದ್ಧಿವಾದ ಹೇಳಬೇಕಾಗಿತ್ತು, ಕೈಯಲ್ಲಿ ಒಂದು ಪುಸ್ತಕ ಕೊಡಬೇಕಾಗಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.